ದುಷ್ಕರ್ಮಿಗಳ ದುಷ್ಕೃತ್ಯದಿಂದ ಹೂವಿನ ತೋಟಕ್ಕೆ ಬೆಂಕಿ ಬಿದ್ದು ಬಾಳೆ ಹಾನಿಯಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. Chikkaballapur ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಕನ್ನಪ್ಪನಹಳ್ಳಿ ಗ್ರಾಮದಲ್ಲಿ ನಡೆದ ಘಟನೆ ಇದು. ಸುಮಾರು 1 ಎಕರೆಯಷ್ಟು ಜಾಗದಲ್ಲಿ ರೈತ ವೆಂಕಟೇಶಪ್ಪ ಬೆಳೆದಿದ್ದ ಹೂವಿನ ಗಿಡ ಬೆಂಕಿಗೆ ಆಹುತಿಯಾಗಿದೆ. ವೆಂಕಟೇಶಪ್ಪ 1 ತಿಂಗಳ ಹಿಂದೆ ಸಸಿ ತಂದು ನೆಟ್ಟು ಪೋಷಿಸಿದ್ದ. ಆದರೆ ಬೆಳೆ ಬೆಳೆದು ಫಸಲು ಕೊಡುವ ಮೊದಲೇ ಬೆಂಕಿಗೆ ಸಂಪೂರ್ಣ ನಾಶವಾಗಿದೆ. ಈ ಬಿರು ಬೇಸಿಗೆಯಲ್ಲಿ ಬರುವ ಅಷ್ಟಿಷ್ಟು ನೀರಿನಲ್ಲಿ ರೈತ ಕಷ್ಟಪಟ್ಟು ಬೆಳೆ ಬೆಳೆದಿದ್ದ. ಆದರೆ ದುಷ್ಕರ್ಮಿಗಳ ಕೃತ್ಯದಿಂದ ಸದ್ಯ ರೈತ ಕಂಗಾಲಾಗಿದ್ದಾನೆ.
ಇದು ತೆರಬಳ್ಳಿ ಎಲ್ಕಟ್ಟು ಮುನ್ಲಕ್ಷ್ಮಮ್ಮನ ಮಗ ವೆಂಕಟೇಶು, ದೇವರಾಜು, ಆವ್ಲಪ್ಪವ್ರು ಮೂವರು ಬಂದು ನಿನ್ನೆ 5:30ಕ್ಕೆ ಬೆಂಕಿ ಇಕ್ಕವ್ರೆ. ಬೆಂಕಿ ಇಕ್ಬಿಟ್ಟು ಕೇಳಿದ್ರೆ ಶಿಗ್ರು ಬತ್ತದ ಅಂತ ಹೊಲ್ಟೋದ್ರು. ಇಲ್ಲ, ನಾವು ಬೆಂಕಿಯಾಗಿ ಇರ್ಲಿಲ್ಲ, ಈ ಪೀಸ್ ಸೊಪ್ಪಕ್ಕೆ ಬೆಂಕಿ ಇಕ್ಕಿರೋದು ಬಂದು. ಆದ್ರೂ ನಮ್ಗೊಂದು ಮಾತು ತಿಳಿಸ್ಲಿಲ್ಲ. ನೀರೋ ಗಿರೋ ಏನೋ ಮಾಡ್ಕೊಂಡು ಮಾಡ್ತಾ ಇದ್ರೆ, ಸೊಪ್ಪ ಆ ಕಡೆ ಎತ್ತಾಕ್ಸೆ ಏನೋ ಮಾಡ್ತಾ ಇದ್ರೆ. ನೋಡು, ಈ ಕಡೆ ಸುತ್ತೋಗದೆ, ಇದು ರಾಮಪ್ಪನವ್ರದ್ದು ಸುತ್ತೋಗದೆ. ಕೇಳಿದ್ರೆ ಶಿಗ್ರು ಬತ್ತದ್ ಬಿಡು ಅಂತ ಹೋತಾರ.
ದುಷ್ಕೃತ್ಯ ಯಾರು ಎಸಗಿದ್ದಾರೋ ತಿಳಿದು ಬಂದಿಲ್ಲ. ಬೆಂಕಿಯಲ್ಲಿ ಬೆಂದ ಬೆಳೆಯನ್ನ ಕಂಡು ರೈತ ಬಾಡಿ ಹೋಗಿದ್ದಾನೆ. Bureau report, Sidlaghatta.